ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಭಾಳಷ್ಟು ವಿಶೇಷವಾಗಿ ಮೂಡಿ ಬರ್ತಾ ಇರ್ತಕ್ಕಂಥ ಸಂಚಿಕೆ ಇದು manevaidya ಕಾರ್ಯಕ್ರಮ. ಇವತ್ತಿನ ಒಂದು ಸಂಚಿಕೆ ಏನಪ್ಪ ಅಂತಂದರೆ, ಜಾನಕಿ ಅಂತೇಳಿ ಬೆಂಗಳೂರಿಂದ ನಮಗೆ ಪತ್ರ ಬರೆದಿದ್ದಾರೆ. manevaidya ಕಾರ್ಯಕ್ರಮಕ್ಕೆ ನಮಸ್ಕಾರ. ನಾನು ಜಾನಕಿ, 40 ವರ್ಷ ವಯಸ್ಸು. ನನಗೆ ಹಲವು ವರ್ಷಗಳಿಂದ ಸಂಧಿವಾತ ಇದೆ. ಸಂಧಿವಾತ ಕೇವಲ ಒಂದು ನಿಮಿಷ ನಡೆದರೆ ಕೈ ಕಾಲು ಕೀಲು ನೋವುಗಳು ಕಾಣಿಸಿಕೊಳ್ಳುತ್ತವೆ. ನನ್ನ ಕೆಲಸವನ್ನು ಸಹ ನನಗೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಔಷಧಿ ಮಾತ್ರೆಗಳನ್ನು ನುಂಗಿ ಎಲ್ಲವನ್ನು ನುಂಗಿದ್ರೂ ಏನೇ ಪ್ರಯೋಜನ ಆಗ್ತಾ ಇಲ್ಲ. ಆದ್ದರಿಂದ ನನ್ನ ಸ್ನೇಹಿತೆಯೊಬ್ಬರು ಈ manevaidya ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು. ಹೀಗಾಗಿ ನಾನು ಪತ್ರ ಬರೆಯುತ್ತಿದ್ದೇನೆ. ದಯವಿಟ್ಟು ಸಂಧಿವಾತಕ್ಕೆ ಮನೆ ಮದ್ದನ್ನು ಮತ್ತು ತಮ್ಮ ಕಾರ್ಯಕ್ರಮದಲ್ಲಿ ತಿಳಿಸಿ. ಏಕೆಂದರೆ ನನ್ನ ಸ್ನೇಹಿತೆಗೆ manevaidya ಕಾರ್ಯಕ್ರಮದಿಂದ ಒಳ್ಳೆಯದಾಗಿದೆ. ಹೀಗಾಗಿ ನಾನು ಕೂಡ ಭರವಸೆಯಿಂದ ಪತ್ರ ಬರೆಯುತ್ತಿದ್ದೇನೆ ಅಂತೇಳಿ ಬರೆದಿದ್ದಾರೆ. ಮತ್ತು ಇವರು ಬರೀಬೇಕಾದ್ರೆ ಒಂದು ತಿಳ್ಕೋಬೇಕು, ಬರೀ ಸಂಧಿವಾತ ಅಂದ ಕೂಡಲೇ ಅದು ಬರೀ ಅದನ್ನೇ ಬರೀಬಾರ್ದು. ಅದನ್ನಂದರೆ ಸಂಧಿವಾತ ಬರೋದಕ್ಕೂ ಮೊದಲು ನಿಮ್ಮ ಡೈಜೆಷನ್ ಸಿಸ್ಟಮ್ ಹೇಗಿದೆ ಅಂದರೆ ಜೀರ್ಣಕ್ರಿಯೆ, ನಾವು ತಿಂದಿರ್ತಕ್ಕಂಥ ಆಹಾರ ಪದಾರ್ಥಗಳು ಸರಿಯಾಗಿ ಜೀರ್ಣ ಆಗ್ತಾ ಇದ್ದಾವಾ ಇಲ್ವಾ, ಮತ್ತು ಮಲಬದ್ಧತೆ ಏನಾದರೂ ಇದೆಯಾ, ಇವೆಲ್ಲ ನೀವು ಪರಿಪೂರ್ಣವಾಗಿ ತಿಳಿಸ್ಬೇಕು ನಮಗೆ. ತಿಳಿಸಿದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಏನಿರ್ತವೆ ಅಂತ ನಾವು ಹೇಳ್ತೀವಿ. ಇವತ್ತಿನ ಈ ಒಂದು ಸಂಧಿವಾತಕ್ಕೆ ತಿಳ್ಕೊಳ್ಳೋಣ ಅಂತಂದರೆ ನೋಡಿ, ಮೊದಲನೇದಾಗಿ ಸಂಧಿವಾತ ಯಾವ ರೀತಿ ಬರುತ್ತೆ, ಯಾಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ನಮ್ಮ ಆಹಾರ ಪದಾರ್ಥಗಳು ಸರಿ ಇಲ್ಲದೆ ಒಂದು ಕಾರಣದಿಂದ. ನೋಡಿ, ವೆನ್ನಿಗರು ಫಾಸ್ಟ್ ಫುಡ್ಗಳಲ್ಲಿ ನೀವು ತಿಳ್ಕೊಬೋದು, ವೆನ್ನಿಗರು ಪ್ಲಸ್ ಟೇಸ್ಟಿಂಗ್ ಪೌಡರು ಇವು ಎರಡು ಹೆಚ್ಚಿಗೆ ಬಳಸ್ತಾರೆ. ತದನಂತರ ಈ ಬೇಕರಿ ಪದಾರ್ಥಗಳು ಹೆಚ್ಚಿಗೆ ತಿಂತಾರೆ. ಈ ಬೇಕರಿ ಪದಾರ್ಥಗಳಲ್ಲಿ ಈಸ್ಟ್ ಅನ್ನೋ ಒಂದು ಕೆಮಿಕಲ್ ಹಾಕ್ತಾರೆ. ಈ ಕೆಮಿಕಲ್ ಹಾಕಿದಾಗ ಏನಾಗುತ್ತಂದರೆ ನಮ್ಮಲ್ಲಿ ಗ್ಯಾಸ್ಟ್ರಿಕ್ ಅನ್ನೋದು ಹೆಚ್ಚಿಗಾಗುತ್ತೆ. ಬೇಕರಿ ಪದಾರ್ಥಗಳು, ಬನ್ನು, ಬ್ರೆಡ್ಗಳು ಈ ವಿಪರೀತ ತಿಂತಾ ಇರ್ತಾರೆ ಜನ. ಅಂಥವ್ರು ಏನಾಗುತ್ತೆ ಅಂದರೆ ಸ್ವಲ್ಪ ದಿನಕ್ಕೆ ಈ ಒಂದು ಗ್ಯಾಸ್ಟ್ರಿಕ್ ಅನ್ನೋದು ವಿಪರೀತ ಆಗ್ತದೆ. ಗ್ಯಾಸ್ಟ್ರಿಕ್ ಆದಾಗ ನಾವು ಸರಿಯಾಗಿ ಅದಕ್ಕೆ ಉಪಚಾರ ಮಾಡೋದಿಲ್ಲ. ಏ ಬಿಡು ಏನೋ ಆಗ್ತಾ ಇದೆ ಅಂತ ಒಂದು ಮಾತ್ರೆ ತೆಗೆದು ಹೋಗೋದು, ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಡಾಕ್ಟ್ರನ್ನು ಕೇಳಲ್ಲ. ಸಾರ್ ಗ್ಯಾಸ್ಟ್ರಿಕ್ ಅಂದರೆ ಒಂದು ಮಾತ್ರೆ ಕೊಡ್ತಾರೆ, ಎತ್ತು ಬಾಯಿಗೆ ಹಾಕೊಳ್ಳೋದು ಹೋಗ್ತಾ ಇರೋದು, ಈ ರೀತಿ ಮಾಡ್ತಿರ್ತಾರೆ. ಅದನ್ನು ನೀವು ಕಂಟ್ರೋಲ್ ಮಾಡ್ತಿರ್ತೀರಿ ಹೊರತು, ಆ ಮಾತ್ರೆ ಹಾಕೊಂಡು ಕಂಟ್ರೋಲ್ ಮಾಡ್ತಿರ್ತೀರಿ ಹೊರತು ಅದಕ್ಕೆ ಪರಿಹಾರ ಅಲ್ಲ ಅದು. ಆದ ಕಾರಣದಿಂದ ಗ್ಯಾಸ್ಟ್ರಿಕ್ ಇರ್ತಕ್ಕಂಥವರು ಸರಿಯಾದ ರೀತಿಯಲ್ಲಿ ಮನೆಯಲ್ಲೇ ಯಾವ ಯಾವ ರೀತಿ ಉಪಯೋಗಿಸ್ಕೋಬೇಕು ಔಷಧಿಗಳನ್ನು, ಮನೆ ಮದ್ದು ಏನಿರ್ತದೆ, ಮನೆ ಔಷಧಿ ಏನಿರ್ತದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ನಮ್ಮ ವಿಡಿಯೋಗಳೆಲ್ಲ ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿರ್ತಾರೆ. ಅದನ್ನು ಫಸ್ಟು ನೀವೇನು ಮಾಡ್ತೀರಾ ಅಂತಂದ್ರೆ, ಇದನ್ನು ತಗೊಂಡ್ರೆ ನನಗೆ ವಾಸಿ ಆಗುತ್ತಾ ಅಂತೇಳಿ ನೀವು ಕನ್ಫರ್ಮ್ ಮಾಡ್ಕೊಂಡ ನಂತರನೇ ಅದನ್ನು ತಗೊಳ್ಳಿ.
ಅಥವಾ ಅವ್ರನ್ನೇ ಒಂದ್ಸರಿ ಫೋನ್ ಮಾಡಿ ಕೇಳಿ, ಏನು ಸರ್ ಇದು ತಗೊಂಡ್ರೆ ಏನಾಗೋ ಸಮಸ್ಯೆ ಇಲ್ವಾ ಅಂತ ಕೇಳಿ. ಆ ಥರ ಮಾಡಿಕೊಂಡು ಆ ಒಂದು ಗ್ಯಾಸ್ಟ್ರಿಕ್ಕನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಆ ಗ್ಯಾಸ್ಟ್ರಿಕ್ ಅನ್ನೋದು ನೀವು ಬಿಟ್ಕೊಂಡು ಹೋಗ್ತಾ ಇದ್ರಿ ಅನ್ಕೊಳ್ಳಿ, ಅದು ಈ ಸಂಧಿವಾತ ಮತ್ತು ಸೊಂಟ ನೋವು, ಮೈಕೈ ನೋವು, 80 ವಿಧ ವಾತಗಳು ಶುರುವಾಗ್ತವೆ. ಅದರಲ್ಲಿ ಮೊದಲನೇದಾಗಿ ಬರೋದು ಚಲನವಾತ ಅಂತ ಕರಿತೀವಿ. ಈ ಗ್ಯಾಸ್ಟ್ರಿಕ್ ಅತಿಯಾದಾಗ ಏನಾಗುತ್ತೆ ಅಂತಂದರೆ ನರನಾಡಿಗಳಲ್ಲೆಲ್ಲ ಸರ್ಕ್ಯುಲೇಷನ್ ಆಗೋ ಸ್ಟಾರ್ಟ್ ಆಗ್ತದೆ. ಆವಾಗ ಚಲನವಾತ ಅಂತ ಶುರುವಾಗುತ್ತೆ. ಚಲನವಾತ ಅಂದರೆ ಏನು ಅಂದರೆ, ಒಂದ್ಸರಿ ಎದೆ ಭಾಗದಲ್ಲಿರುತ್ತೆ ನೋವು, ಇನ್ನೊಂದ್ಸರಿ ಹೊಟ್ಟೆಗೆ ಬರುತ್ತೆ, ಇನ್ನೊಂದ್ಸರಿ ಬೆನ್ನಿಗೆ ಹೋಗುತ್ತೆ, ಮತ್ತೊಂದು ಸರಿ ಸೊಂಟಕ್ಕೆ ಬರುತ್ತೆ. ಈ ರೀತಿಯಾಗಿ ಚಲನ ಅಂದರೆ ಚಲಿಸ್ತಾ ಇರ್ತದಂತೆ. ಆ ಒಂದು ಚಲನವಾತ ಇರ್ತಕ್ಕಂಥದ್ದನ್ನು ಆವಾಗಲೂ ನಾವು ಸರಿಯಾಗಿ ತೋರಿಸ್ಕೊಳ್ಳದೆ ಇದ್ದಾಗ, ಅದಕ್ಕೆ ಸರಿಯಾದ ಉಪಚಾರ ಮಾಡದೇ ಇದ್ದಾಗ ಅದೇನು ಮಾಡ್ತದಂದರೆ ಸಂಧಿವಾತಕ್ಕೆ ಅಥವಾ ಕೀಲುವಾತಗಳಿಗೆ ಈ ರೀತಿ ಸಂಬಂಧಪಟ್ಟಿರ್ತಕ್ಕಂಥದಕ್ಕೆ ಸ್ಟಾರ್ಟ್ ಆಗ್ತದೆ. ಅದರ ಜೊತೆಗೆ ಆಮವಾತ ಅಂತಲೂ ಕರಿತೀವಿ ಅದನ್ನು. ಈ ಕೀಲುವಾತಗಳು ಕೆಲವ್ರಿಗೆ ಏನು ಮಾಡ್ತದೆ ಅಂದರೆ, ಸಂಧಿವಾತ ಅಂದರೆ ಬೆಟ್ಟುಗಳೆಲ್ಲ ನೋಯ್ತಾ ಇರ್ತದೆ, ಗಂಟು ಗಂಟುಗಳು ನೋಯ್ತಾ ಇರ್ತದೆ ಅಂಥದ್ದು ಈ ಸಂಧಿವಾತ ಅನ್ನೋದು. ತದನಂತರ ಅದನ್ನು ಏನು ಮಾಡಬೇಕು, ಯಾವ ರೀತಿ ಮಾಡ್ಕೋಬೇಕು ಅಂದರೆ, ಮೊದಲನೇದಾಗಿ ಮಸಾಲೆ ಪದಾರ್ಥಗಳನ್ನು ಕಮ್ಮಿ ಮಾಡಿ. ಮಸಾಲೆ ಪದಾರ್ಥಗಳು ಅತಿಯಾಗಿರ್ತ ತಿಂತಕ್ಕಂಥದ್ದಾಗ್ಬೋದು, ಇವೆಲ್ಲ ಕಮ್ಮಿ ಮಾಡಿ. ನಾನ್ ವೆಜ್ ತಿಂದಾಗ ಹಾಲಿನ ಪದಾರ್ಥಗಳು ಕಮ್ಮಿ ಮಾಡಿ. ಈ ರೀತಿ ಫುಡ್ ಪಾಯ್ಸನ್ ಆಗದಂತೆ ಒಂದು ಸರಿ ತಿಂದಿರ್ತಕ್ಕಂಥ ಆಹಾರ ಡೈಜೆಷನ್ ಆಗೋವರೆಗೂ, ಪರಿಪೂರ್ಣವಾಗಿ ಡೈಜೆಷನ್ ಆಗಿ ಹಸಿವಾಗೋವರೆಗೂ ಮತ್ತೆ ತಿನ್ನೋಕೆ ಹೋಗಬೇಡಿ, ಸ್ವಲ್ಪ ಗ್ಯಾಪ್ ಕೊಡಿ. ಈ ಒಂದು ಕಾರ್ಯ ಪದ್ಧತಿಯನ್ನು ಯಾರು ಅನುಭವಿಸ್ಕೊಂತಾರೋ, ಪಾಲನೆ ಮಾಡ್ಕೊತಾರೋ ಅಂಥವರಿಗೆ ಈ ಸಂಧಿವಾತ ಬರೋದಿಲ್ಲ. ಆಹಾರ ಡೈಜೆಷನ್ ಪರಿಪೂರ್ಣವಾಗಿ ಆಗೋವರೆಗೂ ಮತ್ತೆ ಆಹಾರನ ಸೇವಿಸಬಾರ್ದು. ಇದು ಒಂದು ಪದ್ಧತಿ. ಈ ಥರ ಮಾಡ್ಕೊತ ಬಂದವ್ರಿಗೆ ತದನಂತರ ಈ ಸಂಧಿವಾತಕ್ಕೆ ಮೇಯ್ನು ನಾವು ಬಿಡಬೇಕಾಗಿರ್ತಕ್ಕಂಥ ಪದಾರ್ಥಗಳು ಏನು ಅಂತಂದರೆ ಆಲೂಗಡ್ಡೆ, ಅವರೆಕಾಯಿ, ಅವರೆಬೇಳೆ, ಅಲಸಂದೆ, ಬಟಾಣಿ, ಅಂದರೆ ಒಣ ಕಾಳುಗಳನ್ನು ಪರಿಪೂರ್ಣವಾಗಿ ಬಂದ್ ಮಾಡಿ. ಬೇಕರಿ ಪದಾರ್ಥಗಳು, ಮಸಾಲೆ ಪದಾರ್ಥಗಳು ಮತ್ತು ಈ ಚೈನೀಸ್ ಫುಡ್ ಬಾಯ್ ಇದೆಯಲ್ಲ ಚಾಟ್ಸ್ ಅಂತ ಕೆಲವೆಲ್ಲ, ಅಂಥವೆಲ್ಲ ಪರಿಪೂರ್ಣವಾಗಿ ಬಂದ್ ಮಾಡಿ. ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳನ್ನು ಬಳಸ್ಕೊಳ್ಳಿ. ಯಾವ ರೀತಿ ಅಂತಂದರೆ ಕಾಳು ಮೆಣಸನ್ನ ಹೆಚ್ಚಿಗೆ ಬಳಸ್ಕೋಬೋದು. ಅದರ ಜೊತೆಗೆ ಬೆಳ್ಳುಳ್ಳಿ ಏನಾಗುತ್ತೆ ಅಂತಂದರೆ ತುಂಬ ಪ್ರಯೋಜನಕವಾದ ಇರ್ತಕ್ಕಂಥ ಒಂದು ವಸ್ತು ಅದು. ಅದನ್ನು ಏನು ಮಾಡ್ತೀರಾ ಅಂತಂದರೆ ಒಂದು ಸಿಂಪಲ್ ಆಗಿ ಒಂದು ರೆಮಿಡಿ ಕೊಡ್ತೀನಿ. ಯಾವುದಪ್ಪ ಅಂತಂದರೆ 1 ಲೀಟ್ರ್ ಎಣ್ಣೆ ತಗೊಳ್ಳಿ, ಯಾವುದಾದ್ರೂ ಆಗ್ಬೋದು, ಎಳ್ಳೆಣ್ಣೆ ಆಗ್ಬೋದು ಅಥವಾ ಸಾಸಿವೆ ಎಣ್ಣೆ ಆಗ್ಬೋದು. ಇವು ವಾತಗಳನ್ನು ಕಡಿಮೆ ಮಾಡ್ತಕ್ಕಂಥ ಎಣ್ಣೆಗಳಿವು. ತಗೊಂಡು ಅದಕ್ಕೆ 1 ಲೀಟರ್ ಎಣ್ಣೆಗೆ ಒಂದು 100 ಗ್ರಾಮಷ್ಟು ಕಾಳು ಮೆಣಸು ಪುಡಿನ ಹಾಕ್ಬಿಡಿ. ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ, ಅಂದರೆ ಒಂದು 10 ನಿಮಿಷ 20 ನಿಮಿಷ ಸಣ್ಣ ಉರಿಯಲ್ಲಿ ಬೆಂಕಿ ಮೇಲಿಡಿ ಪಾತ್ರೆಗೆ ಹಾಕ್ಬಿಟ್ಟು. ಅಲ್ಯೂಮಿನಿಯಂ ಪಾತ್ರೆಗಳು ಯಾರು ದಯವಿಟ್ಟು ಬಳಸೋಕೆ ಹೋಗಬೇಡಿ, ಬಳಸಿದ್ರೆ ಅದರಿಂದ ಸಮಸ್ಯೆಗಳು ಬಹಳಷ್ಟಿದ್ದಾವೆ. ಕಬ್ಬಿಣದ ಅಥವಾ ಸ್ಟೈನ್ಲೆಸ್ ಸ್ಟೀಲು ಅಥವಾ ಮಡಿಕೆ, ತಾಮ್ರದ ಪಾತ್ರೆಗಳು ಇವನ್ನು ಬಳಸ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಇಳಿಸಿ ಪಕ್ಕಕ್ಕೆ ಇಟ್ಕೊಳ್ಳಿ.
ನಿಮ್ಮ ಕೈಲಾದರೆ ಒಂದು ಸ್ವಲ್ಪ ಗಡ್ಡೆ ಕರ್ಪೂರ, ತೈಮಾಲ್, ಮೆಂತಾಲ್ ಅಂತೇಳಿ ಅಂಗಡಿಯಲ್ಲಿ ಸಿಗುತ್ತೆ, ಒಂದು 100 ml ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡು ಸಂಧಿವಾತ ಇರ್ತಕ್ಕಂಥವ್ರು ಮಂಡಿಗಳು ಎಲ್ಲೆಲ್ಲಿ ನೋವಿದೆಯೋ, ಜಾಯಿಂಟ್ ಜಾಯಿಂಟ್ ಎಲ್ಲೆಲ್ಲಿ ನೋವಿದೆಯೋ ಅಲ್ಲೆಲ್ಲ ಲೇಪನ ಮಾಡಿಕೊಂಡು ಬೆಳಗ್ಗೆ ಒಂದು ಅರ್ಧ ಗಂಟೆಯಷ್ಟು ಸೂರ್ಯನ ಒಂದು ಕಿರಣಗಳನ್ನು ಮೈ ಮೇಲೆ ಬೀಳುತ್ತಾ ಕೂತ್ಕೋಬೇಕು. ಸೂರ್ಯಕಿರಣ ಮೈ ಮೇಲೆ ಬಿದ್ದಾಗ ಏನಾಗುತ್ತಂದರೆ ಬೆಳಗ್ಗೆ ಹೊತ್ತು, ಮಧ್ಯಾಹ್ನದ ಹೊತ್ತಲ್ಲ, ಆ ಕಿರಣಗಳು ಮೈ ಮೇಲೆ ಬಿದ್ದಾಗ ಅದರಲ್ಲಿರ್ತಕ್ಕಂಥ ಗುಣಗಳು ನಮ್ಮ ದೇಹಕ್ಕೆ ಇಳಿತಾ ಇರ್ತವೆ. ಆವಾಗ ಈ ಸಂಧಿವಾತ ಅನ್ನೋದು ಅಥವಾ ಕೀಲುವಾತ ಅನ್ನೋದು ಇದು ಪರಿಪೂರ್ಣವಾಗಿ ವಾಸಿ ಆಗ್ತಾ ಬರ್ತದೆ. ನೋಡಿ, ಇವತ್ತು ಮತ್ತೊಂದು ಪತ್ರ ತೆಗೆದುಕೊಂಡಿದ್ದೇನೆ. ಇದು ವಿನೋದ್ ಶೆಟ್ಟಿ ಅಂತೇಳಿ ತುಮಕೂರಿಂದ ಪತ್ರ ಬರೆದಿದ್ದಾರೆ. ನಾನು ವಿನೋದ, ಮಂಗಳೂರಿನವನಾದರೂ ತುಮಕೂರಿನಲ್ಲಿ ವಾಸವಿದ್ದೇನೆ. ನನ್ನ ವಯಸ್ಸು ಬಂದು 26 ವರ್ಷ. ಮುಂದಿನ 4 ತಿಂಗಳುಗಳಲ್ಲಿ ನನ್ನ ಮದುವೆ ಇದೆ. ಆದರೆ ಮುಖದಲ್ಲಿ ತುಂಬ ಮೊಡವೆಗಳು ಇವೆ. ಕೆಲವು ಕ್ರೀಮ್, ಫೇಸ್ ಕ್ರೀಮ್ ಬಳಸಿದಾಗ ಕಡಿಮೆ ಆಗುತ್ತವೆ. ಆದರೆ ಮತ್ತೆ ಸ್ವಲ್ಪ ದಿನದ ನಂತರ ಮತ್ತೆ ಮೊದಲಿನಂತೆ ಹೆಚ್ಚು ಆಗುತ್ತವೆ. ಇದರಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದೇನೆ. ಯಾವುದು ಮಾಡುವುದು ನನಗೆ ಗೊತ್ತಾಗುತ್ತಿಲ್ಲ. ಬಹಳ ಚರ್ಮ ವೈದ್ಯರ ಬಳಿ ತೋರಿಸಿದ್ದೇನೆ, ಆದರೆ ಸಮಸ್ಯೆ ಮಾತ್ರ ಪರಿಹಾರವಾಗುತ್ತಿಲ್ಲ. ದಯವಿಟ್ಟು ಪರಿಹಾರ ತಿಳಿಸ್ಕೊಡಿ ಅಂತೇಳಿ ಒಂದು ಪತ್ರ ಬರೆದಿದ್ದಾರೆ. ನೋಡಿ ಶೆಟ್ಟಿಯವರೇ, ಈ ಮೊಡವೆಗಳು ಮುಖದ ಮೇಲೆ ಕೆಲವರಿಗೆ ವಯಸ್ಸು ಒಂದು ಇದರ ಮೇಲೆ ಬರ್ತಾ ಇರ್ತವೆ, ಅದರಲ್ಲಿ ತಲೆ ಕೆಡಿಸ್ಕೋಬೇಡಿ. ಆದರೆ ಮೊಡವೆಗಳು ಹೋಗೋದಕ್ಕೆ ಒಂದು ಅದ್ಭುತವಾದ ರೆಮಿಡಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಬರೋಕ್ಕೆ ಮೊದಲು ನೀವೇನು ಮಾಡ್ತೀರಾ ಅಂತಂದರೆ, ಮೊದಲನೇದಾಗಿ ಈ ಫೇಸ್ ಕ್ರೀಮ್ಗಳು ಅವು ಇವನ್ನ ಹೆಚ್ಚಿನ ಕೆಮಿಕಲ್ ಇರ್ತಕ್ಕಂಥ ಕ್ರೀಮ್ಗಳನ್ನು ಬಳಸೋದನ್ನು ಕಡಿಮೆ ಮಾಡಿ. ಆಲ್ಮೋಸ್ಟ್ ನೀವು ಕಮ್ಮಿ ಮಾಡೋದೇ ಉತ್ತಮ. ಒಂದು ಮೊಡವೆ ಅಥವಾ ಎರಡು ಮೊಡವೆ ಇರ್ತಕ್ಕಂಥವ್ರು ಯಾರೇ ಆಗಿರಲಿ, ನೀವೇನು ಮಾಡ್ತೀರಂದರೆ, ಇದು ಬರೋದಕ್ಕೆ ಮೂಲ ಕಾರಣ ಅಂತಂದರೆ ಅತಿಯಾಗಿ ಯಾವುದೋ ಈ ಕೊಬ್ಬಿನ ಅಂಶಗಳು ಅತಿಯಾಗಿ ತಿಂದಾಗ ಇವು ಬರ್ತಾ ಇರ್ತವೆ. ಅದಕ್ಕೆ ನೀವೇನು ಮಾಡ್ತೀರಾ ಅಂತಂದರೆ, ಮುಖನ ತೊಳಿಬೇಕಾದ್ರೆ ನೀವು ಫಸ್ಟು ಕಡಲೆ ಹಿಟ್ಟನ್ನು ಬಳಸ್ಕೊಳ್ಳಿ. ಕಡಲೆ ಹಿಟ್ಟನ್ನು ಪ್ರತಿನಿತ್ಯ ಬಳಸಿ, ಅಥವಾ ಸೀಗೆಕಾಯಿ ಬಳಸಿ, ಅಥವಾ ಅಂಟುವಾಳದ ಕಾಯಿ ಅಂತ ಬರುತ್ತೆ, ಸ್ವಲ್ಪ ಶಾಂಪೂ ಇದ್ದಂಗೆ ಇರ್ತದೆ, ಅದನ್ನು ಬಳಸಿ. ಯಾಕೆಂದರೆ ಚರ್ಮದ ಮೇಲೆ ಈ ಸ್ಕಿನ್ ಅಲರ್ಜಿಸ್ ಬಂದಾಗ ಕಹಿ ಪದಾರ್ಥಗಳಾಗಲಿ ಒಗರು ಪದಾರ್ಥಗಳಾಗಲಿ ಮುಖಕ್ಕೆ ಸೇರ್ತಾ ಇದ್ದಾಗ ಅವೇನಾಗ್ತದ್ರೆ ಅಲ್ಲೇ ಬರ್ನ್ ಆಗ್ತಾ ಇರ್ತವೆ. ಅಥವಾ ನೀವೇನು ಮಾಡ್ತೀರಾ ಅಂತಂದರೆ, ಬೆಳಗ್ಗೆ ಎದ್ದು ಕೂಡಲೇ ಏನು ಮಾಡ್ತೀರಾ, ಅದು ಮೊಡವೆಗಳ ಯಾರಿಗಾದ್ರೂ ಇದ್ದರೆ ಸ್ವಲ್ಪ ಒತ್ತುಬಿಡಿ, ಅದನ್ನು ತೆಗೆದುಬಿಟ್ಟು ಒತ್ತುಬಿಟ್ಟು ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ 2 ಪೀಸ್ ಮಾಡಿ ಅದರಲ್ಲಿ ರಸ ಇರುತ್ತೆ, ಆ ರಸನ ಆ ಮೊಡವೆ ಮೇಲೆ ಇಟ್ಟಾಗ ಅದು ಅಲ್ಲೇ ಬರ್ನ್ ಆಗ್ಬಿಡ್ತದೆ, ಮತ್ತೆ ಬರೋದಿಲ್ಲ. ಆ ರೀತಿ ಮಾಡಿ. ಅಥವಾ ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಿಮಗೆ ಫೇಸ್ ಕ್ರೀಮ್ಗೆ ತುಂಬ ಅದ್ಭುತವಾಗಿರ್ತಕ್ಕಂಥದ್ದನ್ನು ಹೇಳ್ಕೊಡ್ತೀನಿ ನೋಡಿ. ಗ್ರಂಥಿಗೆ ಅಂಗಡಿಗಳಲ್ಲಿ ಹೋದರೆ ಪಟಿಕೆ ಅಂತೇಳಿ ಕೆಲವರು ಕೊಡ್ತಾರೆ. ಈ ಶೇವಿಂಗ್ ಶಾಪ್ಗಳಲ್ಲೆಲ್ಲ ರಕ್ತ ಮಾರ್ಕ್ ಆಗಿದಾಗ ಸ್ವಲ್ಪ ಪಟಿಕೆ ಹಾಕಿ ಉಜ್ಜುತ್ತಾ ಇರ್ತಾರಲ್ಲ, ಅದನ್ನು ಒಂದು 50 ಗ್ರಾಮ್ ತಗೊಳ್ಳಿ, ಚೆನ್ನಾಗಿ ಕುಟ್ಟಿ ಚೂರ್ಣ ಮಾಡ್ಕೊಳ್ಳಿ, ಪೌಡ್ರ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಮನೆಯಲ್ಲೇ ಇರ್ತಕ್ಕಂಥ ಅಕ್ಕಿ ಹಿಟ್ಟನ್ನ ಒಂದು 50 ಗ್ರಾಮ್ ತಗೊಳ್ಳಿ. 50 ಗ್ರಾಮ್ ಅಲೋವೆರಾ ಜೆಲ್ ಮನೇಲಿ ಸುತ್ತಮುತ್ತ ಇರ್ತದೆ. ಅಕಸ್ಮಾತ್ ನಿಮ್ಗೆ ಸಿಕ್ಕಿಲ್ಲ ಅಂತಂದರೆ ಮೆಡಿಕಲಲ್ಲಿ ಸಿಗುತ್ತೆ ಅಲೋವೆರಾ ಜೆಲ್ ಅಂತೇಳಿ, ಅದನ್ನು ಬಳಸ್ಕೋಬೋದು. ಅಥವಾ ನಿಮ್ಗೆ ಅದು ಬೇಡಪ್ಪ ಅಂತಂದರೆ ನ್ಯಾಚುರಲ್ ಆಗಿರಲಿ ಅಂತಂದರೆ ಅಲೋವೆರಾ ಮನೆ ಹತ್ರ ನಮ್ಮ ಕತ್ತಾಳಿ ಅಂತ ಕರಿತೀವಿ, ಕನ್ಯಾಕುಮಾರಿ ಅಂತ ಕರಿತೀವಿ. ಇದು ಆ ಒಂದು ಗಿಡ ಮನೆಗಳಲ್ಲಿ ಸುತ್ತಮುತ್ತ ಬಹಳಷ್ಟು ಜನಗಳು ಬೆಳೆಸ್ತಾ ಇರ್ತಾರೆ ಅದನ್ನು. ಒಂದು ಮೊಟ್ಟೆ ಕುಯ್ಕೊಂಡು ಅದರಿಂದ ಒಂದು 50 ml ಅದರ ಒಳಗಡೆ ಇರ್ತಕ್ಕಂಥ ಕಂಡನ ಮಾತ್ರ ತಗೋಬೇಕು, ಮೇಲ್ಗಡೆ ಚಿಪ್ಪು ಬಳಸಬಾರ್ದು. ಒಳಗಡೆ ಇರ್ತಕ್ಕಂಥ ಕಂಡನ ಮಾತ್ರ ಕೆರ್ಕೊಳ್ಳಿ, 50 ಗ್ರಾಮ್ ಅಷ್ಟು. ಎರಡು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ಒಳ್ಳೆ ಇದು ಫೇಸ್ ಥರ ಆಗುತ್ತೆ. ಅದನ್ನು ಪ್ರತಿನಿತ್ಯ ನೀವು ಮಲಗಬೇಕಾದ್ರೆ ಫೇಸ್ಗೆ ನೀಟಾಗಿ ಲೇಪನ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ಆಮೇಲೆ ಹೋಗಿ ಮಲ್ಕೊಳ್ಳಿ. ಅಥವಾ ಸಾಯಂಕಾಲನೇ ನೀವು ಅದನ್ನು ಲೇಪನ ಮಾಡ್ಕೊಂಬಿಡಿ ಮಗುಕ್ಕೆ, ಮಾಡಿಕೊಂಡು ಊಟ ಮಾಡಿಬಿಟ್ಟು ಮಲಗುವಷ್ಟೊತ್ತಿಗೆ ನೀಟಾಗಿ ಎಲ್ಲ ಹೀರ್ಕೊಂಡಿರ್ತದೆ ಮೈಗೆ. ಆ ಒಂದು ಸಮಸ್ಯೆಯಿಂದನೂ ಪರಿಪೂರ್ಣವಾಗಿ ಗುಣವಾಗ್ತಾ ಬರ್ಬೋದು.